ಬರ್ಲಿ, ಇದ್ರ ಜೋಡಿ ಮಜಾ ಮಾಡ್ ಕೈ ಬಿಡುನು.
ಚಂದುಳ ಚಲವಿ ನನ್ನುಡುಗಿ ಒಕ್ಕಿಲ ಹೈಸ್ಕೂಲ ಸಾಲಿಗೆ ಹಾಕಿದನು ಚಂದದ ಸ್ಮೈಲಿಗೆ. ಚಂದುಳ ಚಲವಿ ನನ್ನುಡುಗಿ ಒಕ್ಕಿಲ ಹೈಸ್ಕೂಲ ಸಾಲಿಗೆ ಕೈಕೊಟ್ಟ ನಿಲ್ಲವ ಹಾದಿಗೆ ಹಾಕಿದನು ಚಂದದ ಸ್ಮೈಲಿಗೆ. ನಿಪ್ಪನ ಕಟಕೊಂಡ ನಿಪ್ಪನ ಎತ್ತಿ ನಂಗ ಬರತಿದ್ದಳು, ಹಾಕಿ ಗುಣಮತ ಬರತಿದ್ದಳು. ನೀವರ್ಗಿ ನನ್ನೂರ ನಮ್ಮಲ್ಲಿಲ್ಲ ಹುಡುಗ್ಯಾರ, ನೀವರ್ಗಿ ನನ್ನೂರ ನಮ್ಮಲ್ಲಿಲ್ಲ ಹುಡುಗ್ಯಾರ. ನಾ ಬಾಳ ಹಚ್ಚಿಕೊಂಡಾಕಿ ಆದಳನ್ನು ಬಲು ದೂರ, ನಾ ಬಾಳ ಹಚ್ಚಿಕೊಂಡಾಕಿ ಆದಳನ್ನು ಬಲು ದೂರ.
ಯಾದಿವಳು ತಿಲಪುಲ ತುಂದಲಿ ರಾಮನಿಗಾದ ಕಾದ ತೀತಿ ಇರಬಹುದೇ, ಇಲ್ಲ ಕೃಷ್ಣನಿಗಾಗಿ ಕಾದ ರಾಧೆ ಇರಬಹುದು, ಇಲ್ಲ ಇವಳು ನನಗಾಗಿ ಕಾದ ತೇಜವನ್ನೇ ಇರಬಹುದು. ಇದರಲ್ಲಿ ಹತ್ತಿದಕ್ಕೆ ಹೋಗಿ ಮಾತನಾಡಿತು ನಾ.
ಹಾಯ್ ಮ್ಯಾಡಮ್,
ನಮತ್ಕಾಲ ನಮತ್ಕಾಲ
ಯಾವ ಕಾಲ?
ಅದ ಪದ್ಧತಿ ಫಲಕಾಲ ನಮತ್ಕಾಲ.
ಏ ಏನು ಪರ್ಕಾರ ಜಂಪರ್ ಲಂಗ ಮತ್ತ?
ನಾನು ನಿನ್ನ ಬಾಯಾಗಿದ್ರೆ ಗೊತ್ತಾಕಿತಿ.
ಏ
ನಾಲಿಗೆ
ಹಾ
ನನ್ನ ನಾಲ್ಗೆ ಅಂತಂತೈತಿ.
ಅಂತಂತೈತಿ, ನೀರ್ ಕುಡಿಬೇಕಾಯ್ತು.
ನನ್ನ ನಾಲಿಗೆ ಮೊದಲಿಂದನ ಅಂತಂತೈತಿ.
ಹಾ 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 ಹಾ
ಅದ್ಯಾಕ ಹಂಗೈತಿ ಅಂತ ಕೇಳ್ತೇನೆ.
ಯಾಕಂಗ?
ಅದ ಪದ್ಧತಿ ಪದಕ ಅದ ನಮತ್ಕದ ನಮತ್ಕದ.
ಓಹೋ, ಪದ್ಧತಿ ಪ್ರಕಾರ.
ಹಾ ಹಾ, ಅದ ಅದ ಪದಕ ಅದ ನಮತ್ಕದ.
ನಮಸ್ಕಾರ ನಮಸ್ಕಾರ. ಏನಾಗ್ಬೇಕಾಗಿತ್ತ? ಪರ್ಕಾರ ಬಿಟ್ಟು ಮುಂದೆ ಬಾರು.
ಮುಂದೆ ಬದಕ್ ಆಗಂಗಿಲ್ಲವಿ, ನಾವು ಹಿಂದ ನಿಂತೀವಿ.
ನನ್ನ ನಾಲ್ಗೆದೊಂದು ಅದು ಕತಿ ಐತಿ.
ಹೇಳ, ಸಣ್ಣದ್ ಮಾಡಿ ಹೇಳ.
ನಾ ತನ್ನ ತೂತಿದ್ದಾಗ
ತೂತ ಏನ್ ದೊಡ್ಡ ತೂತ?
ತನ್ನ ತೂತ ತೂತ
ಓ ಸಣ್ಣ ಕೂಸು,
ತಾನು ತೂತಿದ್ದಾಗ ನಮ್ಮ ಅವ್ವಾಗ ನಮ್ಮ ಮುತ್ಯ ಒಂದು ಗೊದ್ದೆ ಗೊತ್ತಿದ್ದಂತ.
ಗೊಡ್ಡ ಹೆಮ್ಮೆ. ಹಾ
ಅದು ದಿವಸಕ್ಕೆ 6 ಲೀಟರ್ ಹಾಲು ಹಿಂತಿತ್ತವಿ.
ಏ ನಿಮ್ಮಪ್ಪ ನಿಷೇಧ ಉಡ್ಸೇನೇನ? ಏ ನಿನ್ನವನು, ಏ ನಿನ್ನ ಹೆಣ ಆಯ್ತು, ನಿನ್ ಬಕ್ಬರ್ಲ ಬಡಿ, ನೀನ್ ಒಯ್ದು ಮುಂಡ ಮುಚ್ಚ ಬರ್ಲಿ. ಗೊಡ್ಡ ಎಮ್ಮೆ ಅಂತ್ರಿ, 6 ಲೀಟರ್ ಹಾಲು ಹಿಂಡುತ್ತಂತ.
ಹಲೋ ಮ್ಯಾಡಮ್, ಈಗೀಗ ದಿವ ತಿಂಬಂದಿನ ಎಲ್ಲ ಹೊಯ್ಕೋತ ಹೋಗ್ಯಾವು.
ಹಾ ಮಾಡಮ್ಮ. ಹಾ
ಮೊದಲ ಮ್ಯಾಗ ನೀರು ಒದ್ದಿ ಬದ್ದಾವ್ದು ಹಿಂದಾದ ಬೀಳ್ತಿರ್ಬೇಕು. ಒದ್ದೆ ಮ್ಯಾಲ ಕ್ವಾಣ ಸಹಿತ ಹಿಂದತಿತ್ತು ಮೊದಲು.
ಕ್ವಾಣಕ್ಕೂ ಹಿಂಡತಿದ್ರ?
ಅವಾಗ ಹಿಂದತಿತ್ತು ತಿಳಿವಿ ಏನ್ ಮಾಡ್ತಿದ್ದು ಗೊತ್ತಿಲ್ಲ.
ಹಾ
ಆದ್ರ ಎಮ್ಮೆ ಒಂದು ಒಂದು ಕುಲಿಗಿಲಿ ಕೆತ್ತ ಐತವಿ.
ಏನ
ಯಾರೇ ಓಣ್ಯಾಗ ಜನಪದ ಆಟ ಹತ್ಕೊಂಡು ಹೊಂತ ಬಿದ್ರಂದ್ರ
ತೇಂಗೆ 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 ತೇಂಗೆ.
ಏನ್ ಸೇಮ್ ಟು ಸೇಮ್ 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 to same ಹಿಂಗ ಹಿಂಗ ಮಾತಿತ್ತದು.
ನನಗೆ ಎಮ್ಮೆ ಮಾಡ್ಯಾನೋ ನಿನ್ನವನ?
ನಾ ಏನಂಗ ಅದಕ್ಕಲ್ಲಿ ಓದದಂಗ ಆಗ್ತದ ಎಮ್ಮೆ.
ಅದು ಎಮ್ಮೆ ಬಾ.
ಹಿಂಗ ಮಾತಿತ್ತ ಧ್ಯಾನ್ಸ್.
ಹಾ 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 ಹಾ.
ಅವಿ ನಾನು ತೊತ್ತಲ್ಲ ಮಕ್ಕೊಂದು ಕಾವಾಗಿ ಅದ ನಾಲ್ಕ ನಾಲ್ಕು ರೊಟ್ಟಿ ತಿಂದು ಬಂದು ಗಿಡದ ಮಧ್ಯಾಗ ಮಕ್ಕೊಂದಿದ್ದೆ.
ಸಣ್ಣ ಕೂಸು ತೊಟ್ಟಲ್ದಾಗ ಮಕ್ಕೊಂಡು ನಾಲ್ಕೇ ನಾಲ್ಕು ರೊಟ್ಟಿ ತಿಂದ್ ಗಿಡದಾಗ ಮಕ್ಕೊಂಡಿತ್ತ. ಏ ಅವನಿ.
ಯಾಕೆ?
ಅದಂಗ ಕೂಸು ನಾಲ್ಕು ರೊಟ್ಟಿ ಹೆಂಗ್ ತಿನ್ನಕ್ ಸಾಧ್ಯ?
ಮೊದಲು ತಿತ್ತಿದ್ದೇವ.
ಹಾ.
ಈ ಏನ್ ನಿಮ್ ಜೊತೆ ಕೂದಿ ಜೀಪ್ನ್ಯಾಗ ಬ್ಯಾಗ್ ಹೊತ್ಕೊಂಡ್ ಅಡ್ಡಾಡಕತ್ತೀನಿ, ಅರ್ಧ ಇಮಲಕ್ಕ ತೈತಿ ಹೊಟ್ಟೆ ರೊಟ್ಟಿ.
ಬಾಳ ವಿಚಿತ್ರ ಐತವಿ. ಅವತ್ತು ಎಮ್ಮಿ
ಯಾರೋ ಜನಪದ ಹತ್ತಿ ಬಿತ್ತದ ಓನ್ಯಾಗ.
ಹಾ.
ಅವತ್ತು ಎಮ್ಮಿ ಬಂದು ಕತಿ ಬಿದ್ದಿ ಕತಿ ಬಿದ್ದಿ ತುಳಿದು ಬತ್ತೈತಿ.
ಹಾ.
ಅವತ್ತು ನಂದು ಒಳಗ್ ಹೋಗಿ ದಿನ ಹೊರಗ ಬಂದಿಲ್ಲ.
ಏನು?
ನಾಲಿಗೆ.
ಅದಕ್ಕ ನನ್ನ ಅಂತಂತೈತಿ.
ಹೌದಾ?
ಓದಿ ಬಿದು.
ನೀವು ಇದ ಉದಾವನು?
ನೀ ಇಲ್. ಹೌದು, ನಾ ಇದವರಕ್ಕಿ.
ಈ ಉದಾಗ ಅಗಬದ ಗೊತ್ತಾ?
ಗರ್ಭ ಯಾವಾಗ ಹಡಿತಿ? ಗಂಡ ಹಡಿತ್ಯಾ, ಹೆಣ್ಣು ಹಡಿತ್ಯಾ, ಏನ್ ಎರಡು ಕುರಿ ಒಂದ ಹಡಿತ್ಯಾ? ಆ.
ಹಾ, ಪೂಜಾ ಪಾಟೀಲ್ ಅಂತ ಸ್ಕ್ಯಾನಿಂಗ್ ಮಾಡ್ತಾರ. 9 ತಿಂಗಳ 9 ದಿನ ಮುಗ್ದಾವ್. ನಾಳಿಗೆ ಡೆಲಿವರಿ ಐತಿ. ಎದಿ ಮ್ಯಾಗ ಕಾಲ್ ಕೋತ ಜಗ್ಗ ಬಾ.
ಗಬ್ಬ ಗರಿತರ ಗಬ್ಬ ಕಲಾವ.
ಅಗಬ್ಬ ತೀಮಂತ ತೀಮಂತ.
ಓಹೋ, ಆ ಗರ್ಭ ಶ್ರೀಮಂತ. ಹಾ, ಅದ ನಮ್ ಗೌಡ್ರು.
ಹಾ.
ಈ ಊರಾಗ ನಿಂಗನ್ ಗೌದದ ಅಂತ ಗೊತ್ತಾ?
ಏ, ಅವ್ರ್ ನಮ್ಮ ಗೌಡ್ರು, ನಮ್ಮ ಗೌಡ್ರು.
ನಿಮ್ಗೌದ?
ಹ್ಮ್.
ನಾವಲ್ಲೇ ಬನ್ನಿ ಅವ ಹಲ್ಕತ್ತದಂದಿ.
ಏ, ಏನೋ ಅದು ರಂಡೆ ಪಂಡೆ ಅನ್ನಕ ಬಾಯ ಮೊಣಕಾಯಿ ತುರ್ಗ ನಿನ್ ನಾವು ನೀನು.
ನಿನಗಲ್ಲೆವ್ವ, ನನಗ್ ನಾ ಬೇಕುಲಕತ್ತೀನಿ.
ಯಾಕ?
ನಮ್ಮ ಮಾವನ ತಿಂಗಳ ತಿಮ್ಮ ತಿಳಿದಿದ್ದ, ಅವನು ಡಬಲ್ ತಿಮ್ಮದಾನ.
ಡಬಲ್ ಆಮ್ಲೆಟ್ ತಂದಾನ?
ಅಲ್ಲ, ಅವನೇ ನೋಡ್ರ 55 ವಯತ್ತದಾವ, 25 ಪೀತಿನ ಹೆಂಗ ತರುತ್ತಿರ್ಬೇಕು?
ಹಾ? ಏ.
ಅವನು ಡಬಲ್ ದೆಬಿ ದೊಡಿತಾನ.
ಏನ್ರೋ ಬಂದವ್ರು ತಪ್ಪ ತಿಳ್ಕೊಳಕತ್ತಿರಲ್ಲ, ಹಂಗ ಹೇಳತ್ತಿಲ್ಲ ನಾ. ನಾನು ನಿಮ್ ಗೌಡ್ರ ಮನ್ಯಾಗ ಕಸ ಮುಸ್ರಿ ಬಾಂಡೆ ಒಗ್ಯಾಣ ಎಲ್ಲ ಮಾಡಾಕತ್ತೀನಿ.
ಓ, ಬಾಂಡೆ ತಿಕ್ಕು ಪೀತನಿ.
ಹೌದು, ನೀ ಯಾವ್ದಂತ ಮಾದಿ? ಹೌದು, ಕಾತ ಕಾತ ನಮ್ಮ ಮಾವ.
ಆ?
ನಾನ್ಯಾವ್ದ ಹುಲಿ ಅಂತ ಅಲಿಯ ಪುತ್ಪಲ.
ಅಲ್ಲೋ, ಅವ್ರು ನೋಡಿದ್ರ ದೊಡ್ಡ ಹುಲಿ ಇದ್ದಂಗ ಅದಾರ, ನೀ ನೋಡಿದ್ರ ಸಂಧ್ಯಾಗ ಹೋಗ ಇಲಿ ಇಲಿ ಇದ್ದಂಗಿದಿ. ಹೆಂಗ ಸಂಬಂಧ ನಿಮ್ಮಿಬ್ಬರಿಗೂ?
ಎದ್ದತೆ ಮಾಡ್ತೇವಿ.
ಹ್ಮ್, ಮತ್ತ?
ನಾ ಇನ್ ಇಮಲ್ ಮ್ಯಾಗಿನ ಚಿತ್ರಾಗಿ ನಾನು ಹುಲಿ ಅಂತ ಇಲಿ ಅಂತ.
ಹೌದು, ನಮ್ಮ ಮಾಮ ಅಂತ ಹೇಳಕತ್ತೀನಿ ಇಲ್ಲ.
ಅವ್ರು ನಿಮ್ ಮಾವನಕ್ಕ ಏನು ಪ್ರೂಫ್ ಐತಿ?
ಐತೆಲ್ಲ ಕುಲುಪ್ ಐತಿ.
ತೋರ್ಸು.
ತೋರಿಸ್ತೀನಿ ಬಾ. ಅದು ಕುಲುಪ್ ಐತಿ, ತೋರಿಸ್ತೀನಿ ಬಾ ಅಂದೆ.
ನೋಡು ಬಾ ಇಲ್ಲಿ.
ಎಲ್ಲಿ? ಏ, ಇಲ್ಲಿ ಕರ್ರಗ ದಪ್ಪಗ ಅಸಹ್ಯವಾಗದಾರಲ್ಲ, ಯಾರವ್ರು?
ಹ? ಆಕಿ ನನ್ನ ಮಮ್ಮಿ.
ನಿಮ್ಮ ಮಮ್ಮಿ ಗಾಡಿ ಎಮ್ಮೆ ಇದ್ದಂಗದಲ್ಲ ಯಪ್ಪ.
ಅಲ್ಲ, ನಮ್ಮ ಅಪ್ಪ ತಾನ ದುಡ್ದು ದುಡ್ದು ಹಾಕ್ತಾನ, ಆಕೆ ಕೂತು ಕೂತು ತಿಂದು ಬಾಯಾಗ ಲುಬ್ಬಿದಂಗ ಲುಬ್ಬ್ಯಾಳ.
ಮತ್ತೆ ಇಲ್ಲಿ ಕೆಂಪಗ ಸ್ಮಾರ್ಟ್ ಆಗಿ ಮುದ್ ಮುದ್ದಾಗದಾರಲ್ಲ, ಅವ್ರ ಯಾರ?
ಹೌದ, ನಮ್ಮ ಮಾವ ನಿಂಗನ ಗೌರದು.
ಅವ್ರ ನಮಗ ಗೌಡ್ರ. ಎಷ್ಟು ಚಂದ ಅದಾರ. ಐ, ಮತ್ತೆ ಇಲ್ಲಿ ನಡ್ಬರ್ಕ ಕರ್ರ ಒಂದ್ ಕೂಸ್ ಕುಂತೈತಲ್ಲ, ಇದ್ಯಾ?
ನಾನು ನಾನು ನಾನು
ನೀನಾ? ಅಯ್ಯಯ್ಯೋ ಛೀ..ಚಡ್ಡಿನ ಹಾಕಿಲ್ಲ.
ನಿನ್ನ ಮುಖ ನೋಡೋದ್ ಗೊತ್ತೀನಿ. ಚಡ್ಡಿ ಹಾಕೊಂಡಿಲ್ಲ, ಅಂಗಿ ಹಾಕೊಂಡಿಲ್ಲ ಅಂದ್ರೆ ಏನು?
ಅವಾಗ ತನ್ನ ವಿದ್ಯೆ ಹಾಕೊಂಡಿಲ್ಲ, ಈಗ ದೊಡ್ಡವಂಗಿನ ಹಾಕೊಂಡು ನೋಡ್ಬೇಕು.
ನಾವಿದಂತ ಹಾಕೊಂಡೈತಿ, ಇದು ತೋರ್ಸಕ್ ಬರ್ತಂತ ನಿನ್ನವ್ ನೀನು.
ಅನ್ನಾಗ
ಆಗೋದು ಗೊತ್ತಾ ನಿಮ್ಗೆ?
ಯಾರ?
ಅದು ಗೊತ್ತಲ್ಲ,
ಯಾವ
ಆ ಮನ್ಯಾಗ ತೆಂದಲು
ತಲಿ ತಿಳಿಪದಲ್ಲ ಗೊತ್ತಿಲ್ಲ.
ತಂದುಲ್ ತಲ್ವಿತಿಲ್? ಓ ಶಿಲ್ಪವ್ವ ಅವರು, ಅವರು ನಮ್ಮ ಅವ್ವಾರ.
ನಾವಲ್ಲೇ ಬನ್ಯವ ಹಲ್ಕತ್ತದ ಅಂದಿ.
ಏ, ಏನು ಅಂತ ರಗಳ ಕಿರಿಕಿರಿ?
ಆ ನಿಂಗನ ಗೌದ ಅಕ್ಕಿನ ಕೊತ್ತ ಮಂದಿ ಮಾತನ್ನ ನಮ್ಮ ಅವ್ವಾಗ ಮಾತು ಕೊತ್ತದತ್ತ.
ಹಾ.
ಮತ್ತ ಕಾಲದ ಇಂಥ ಪೀತ ಹದದ ಆಕಿ ಪದಕ ಏನಾಗಿರ್ಬೋದು.
ಏ, ನಿನ್ ಹೆಣ ಹತ್ತಲಿ.
ಹ.
ನಾನು ಹರಿದ ಮಗಳಲ್ಲಪ್ಪ, ಪಡೆದ ಮಗಳು.
ಓ, ನೀ ಪದದಕ್ಕೇನು? ನಾ ಎಲ್ಲಿ ಹದದಕ್ಕಿನ ಮಾಡೀನಿ ಅಂದ್ರೆ ಪದದಕ್ಕೆ ಅಂದ್ರೆ ನೀನು ಆನ್ಲೈನ್ ಬುಕ್ ಮಾಡಿ ಕದೀತದ ಏನು?
ಇಲ್ಲ, ಫ್ಲಿಪ್ಕಾರ್ಟ್ ಒಳಗೆ ಬುಕ್ ಮಾಡ್ಯಾರ.
ಅಮೆಜಾನ್ದಾಗ ಮಾಡ್ಬೇಕಂತ ಹೇಳ್ಬೇಕಂತ ಮಾಡಿದ್ದೆ ಅಲ್ಲಿ.
ಹೋಲಿ ಬಿದವಿ ಅಂದಾಗ ನೀನ್ ಹೆಸರು?
ನನ್ನ ಹೆಸರ ಅಲ್ಲ, ಸಿಸಿ ಕ್ಯಾಮ್ರಾ ಇಟ್ಟು ನೋಡಿ ನೇನ ಬಗ್ ಬಗ್ ನೋಡಕ.
ತಪ್ಪು ತಿಳ್ಕೊಬೇಡವಿ.
ಹಾ.
ಬದು ಮುಂದ ತೆರೆತೆನಾಗ ನಿಂತಿದ್ದೆ.
ಹಾ.
ನಾಲ್ಕಾಗಿತ್ತು, ಹೋಗ್ಬೇಕಿತ್ತು. ಅವಿ ಬಂದು ಟೈಮ್ ಏಟಾಗೈತೆ ಅಂದಳು.
ಹಾ.
ನಾಲ್ಕಾಗೈತೆ ಅವಿ ಅಂದೆ. ಟ್ಯಾಂಕ್ ಅಂದಳಕ್ಕಿ. ಅವಿ ನಿನ್ನ ಎತ್ತರಿ ಏನಂದೆ, ಯಾಕೆ ಹಿಂಗೆ ಮೊದಲು?
ಹಿಂಗ್ಯಾಕ್ ಮಾಡಿದ್ಲಕಿ?
ಯಾಕೋ ನಂಗೂ ವಿಚಿತ್ರ ಅನ್ನತ್ತು.
ಹಾ.
ಆಮೇಲೆ ಹಿಂತಿರಿ ನೋಡಿ, ನೀ ಇಲ್ಲಿ ಲಕ್ಷ್ಮಿ ಅಂತಂದು ತ್ಯಾತ ಹಾಕತ್ ಬಂದಳಕ್ಕಿ.
ಅದಕ್ಕೆ ನಾನು ನಿನ್ನ ಹೆಸರು ಕೇಳಿದ್ನಲ್ಲ, ನೀನು ಎಲ್ಲಿ ರೀತಿ ಆಟ ಹಾಕತ್ಕೊಂಡೇನು?
ನನಗ ಯಾರ ಹೆಸರು ಕೇಳ್ಬಿಟ್ರೆ ಬಹಳ ಆಚೆ ಬಂದ್ಬಿಡ್ತೈತಿ. ಅದಕ್ಕೆ ಹಿಂಗೋ ಹಿಂಗ್ ಮಾಡ್ಬಿಡ್ತೀನಿ.
ಬಾಲ್ ಎತ್ತಬೇದ.
ಆ.
ಹ್ಞೂ, ಮುಂದೆ ಅಂತ ಕೂತ ನ್ಯೂಸ್ಗೆ ಹ್ಞೂ ಅಂತ್ಕೊಂಡು ನೀ ಯಾವಾಗ ಎತ್ತಿ ಅಂತ ನೋದಾಕ ಕೂತದವು. ಹ್ಞೂ,
ಹಂಗ ಎತ್ತ ಬೇಡ.
ಹ್ಮ್.
ಈ ನಿಮಗ ತದಕೊಳ್ಳೋ ಶಕ್ತಿ ಐತೆವ್ವ, ನಮಗ ಆ ದೇವ್ದ ಗೊತ್ತಿಲ್ಲ. ಅದನ್ನೊಂದು ತಪ್ಪು ಮಾಡ್ಯವ.
ಯಪ್ಪ.
ಬದೇ ಪಂದ್ನಾಗ ಹುತ್ತದು ಹುತ್ತಿಸಾನ ಗಂಡಸರ್ ನತ್ತರೆ ಹುತ್ತದು ಇತ್ತು, ಇಲ್ಲ ಹೆಂಗಸರ್ ನತ್ತರೆ ಹುತ್ತದು ಇತ್ತು.
ಅವಾಗ ಒಂದು ಮಜಾನ ಬೇರೆ ಇರ್ತಿತ್ತು.
ಬ್ಯಾರೆ ಇರ್ತಿತ್ತು.
ಎಷ್ಟ್ ಚಂದ ಕಿಸಿತೆ ಯಪ್ಪ ಸೂರ.
ಹೋಲ್ ಬಿದವಿ ಅಂದಾಗ ನೀನ್ ಎತ್ತಿರಿ.
ನನ್ನ ಹೆಸರು ಗೌರಿ.
ಗೂದಿ.
ಗೌರಿ.
ಗೂದಿ.
ನನ್ನ ನೀ ಬಾಗಿದ್ರೆ ದೊತ್ತಿಟ್ಟು ಬಿದ ನಾಲ್ಗಿ ನನ್ನ ಮೊದಲು ಅಂತಂತೈತಿ ಕೇಳಾಕತ್ತೀನಿ ನೀನು.
ಏನು? ಗೌರಿ.
ಗೂದಿ.
ಗೌರಿ.
ಅವ ಹ್ಞೂ ಅದ.
ಹಾ, ಅದೇ.
ಅದ ಅದ ಅದ.
ಮತ್ತೆ ನಿನ್ನ ಹೆಸರೇನ?
ಗೊತ್ತಿಲ್ಲ.
ಗೊತ್ತಿಲ್ಲಪ್ಪ.
ಹದೀಬ.
ಹರಿ ಬಾ, ಬಾರಿ ಬಾ. ಏನ್ ಹರಿಲಿಂದ?
ನೀ ಕದೆ ಕದೆ ಬದಾಕತ್ತೆ, ನಾ ಮಾನ ಮುಂದೆ ಹೇಳ್ತೀನಿ ನೋಡ ಮತ್ತೆ.
ಅವ್ರ ಅಪ್ಪನ ಮುಂದೆ ಹೇಳ.
ತಪ್ಪು ತಿಳ್ಕೊಬೇದವಿ.
ಹಾ.
ನನ್ನ ಹತ್ರ ಹದಿ ಬಾಬು ಅಂತಿತ್ತು. ನಮ್ಮ ಹುದಾನ ಹುಡುಗುದೆಲ್ಲ ಕೂದಿ ಬೂ ಅನ್ನೋದು ಕತ್ತು ಮಾಡಿ ಹದಿ ಬಾ ಹದಿ ಬಾ ಅನ್ನಕತ್ತಾವ.
ಚಂದ ಅಂತಾರಪ್ಪ, ಹರಿ ಬಾ.
ಯಾರು ಹದಿದ್ರು ಯಾರು ಯಾರ ಏ ಹೋಲಿ ಬಿದವಿ, ನಿನ್ನ ಮೀಟರ್ದಾಗೈತೇನು?
ಹಾ.
ಮಿರ್ದಾಗೈತಿ.
ಇಲ್ಲ, ಸಾಂಗ್ಲಾಗೈತಿ.
ಆಗಲ್ಲವಿ ಬಾಳತ ಮಂದಿ ಕೂದಿ ಇದ್ರ ಬದ್ರ ಕುಂದಿರ್ತಿ, ಮಾಡಿ ಮಾಡಿ ಪುದು ಪುದು ಹೆತ್ತಾರ. ಗಗನ.
ಅದು ಹಿಂಗೆ ಎಸಿತಾರೋ ನಿನ್ನವ್ರು, ಹಿಂಗೆ ಎಸಂಗಿಲ್ಲ.
ಯಾವ್ದು ಮದುವೆ ಆಗಿದಿಲ್ಲ ಅವರೆಲ್ಲ ಹಿಂಗೆ ಎತ್ತಾರ.
ಹಾ.
ಅದ ಗಗ್ನ ಆಗೈತೇನು?
ನಂದು ಇನ್ನ ಮದ್ವೆ ಆಗಿಲ್ಲ.
ಇನ್ನ ಆಗಿಲ್ಲ.
ಹ್ಮ್.
ನಂದು ಇಲ್ಲ.
ನಾ ಏನ್ ಮಾಡ್ಲಿ?
ಅಲ್ಲ, ನಂದು ಇಲ್ಲ ಅಂತಂದೆ.
ಆಗಿಲ್ಲ ಅಂದ್ರೆ ಹೋಗ್ ಮನೆಗೆ.
ಅವಿ ಕತೆ ಹೇಳ್ಬೇಕಂದ್ರ ನಿನ್ನ ಮೊಳಕಾಲ ಪಿಂದ್ರಿ ನೋಡಿ ನಿಮ್ಮ ಮೇಲೆ ಮನಸ್ಸು ಮಾಡೀನಿ.
ಹ್ಮ್, ಹೇಳು. ಅಲ್ಲೋ, ಎಲ್ಲರಿಗೂ ಕಣ್ಣು ಮೂಗು ಬಾಯಿ ಮುಖದ ಸೌಂದರ್ಯ ನೋಡಿ ಪ್ರೀತಿ ಹುಟ್ಟಿದ್ರ ನಿನಗ ಮೊಣಕಾಲ್ ಪಿರಿ ನೋಡಿ ಪ್ರೀತಿ ಹುಕ್ಕೈ.
ಎಲ್ಲರಿಗೂ ಏನೇನ್ ಇತ್ತ ಅವ್ರು ಅದನ್ನ ನೋಡಿ ಇತ್ತ ಪತ್ತದ.
ಹಾ.
ನಮಗ್ ಮೊಳಕಾಲ ಪಿಂದ್ರಿನೇ ಇತ್ತಾಗ.
ಯಾಕೋ?
ನಮ್ಮ ಅಪ್ಪನ ತನ್ನವಿದ್ದ ಒಂದು ಮಾತು ಹೇಳ್ತಿದ್ದ.
ಏನಂತ?
ಮನಿ ಕತ್ತಬೇಕಾದ ಪಾಯ ಗಟ್ಟಿರ್ಬೇಕಂತ, ಮದಿಯಾಗ ಬದುಕಿ ಮೊಳಕಾಲ ಪಿಂದಿರಿ ಗಟ್ಟಿರ್ಬೇಕು.
ಏನ್ ಉಡಾಳದ್ಯೋ ನಿನ್ನ ಅವ್ನಿ.
ಅಂದದಾಕಿ ಬಾಲ್ಯ ಮಾಡ್ಕೊಂತಿತ್ತಲ್ಲಂತ.
ಇಲ್ಲಂದ್ರ?
ಇಲ್ಲಿಕಂದ್ರ ಆಕಿ 3 ತಿಂಗಳು ಇಟ್ಟಾರ್ದ ಯಾರು ಕೇಳಾರ್ದನ್ನ ಮಾದ ತಗೋತಾಳಂತ.
ಏ ನಿನ್ನ ಲಜ್ಜಿಗೆಡೆ ಒಯ್ದೊಂದು. ಸರಿ ಬಾ, ಕರ್ಕೊಂಡು ಹೋಗ್ತೀನಿ ಬಾ ಗೌಡ್ರ ಮನೆಗೆ.
ಗೌದು ಮನಿ ತೋರುತ್ತೀಯ?
ತೋರಿಸ್ತೀನಿ ಬಾ.
ತೋರುತ್ತೀಯಲ್ಲ?
ತೋರಿಸ್ತೀನಿ ಬಾ.
ಮತ್ತ ಅವಿ ನೀನು ಪರಿಚಯ ಆದಿ.
ಅದೇ.
ನಾನು ಪರಿಚಯ ಆದ್ನಿ.
ಅದೇ.
ನಿಂಗನ ಗೌದ ತಿಲ್ಪಿನ ಕೊತ್ತ ಮದ್ವಿ ಮಾಡ್ತಾರ ಮಾತಾರ.
ಹಾ.
ಅದ್ ಮನ್ಯಾಗ ಇಟ್ಕೊಂಡ್ರೆ ಇಟ್ಕೋತಾರ ನನ್ನ.
ಹಾ.
ಇಟ್ಕೊಳಿಕ ನೀ ಎದಿಲ್ಲ.
ಏಯ್!
ಅಲ್ಲ, ಕೆಲ್ಸ ಕೊದ.
ಕೆಲ್ಸ ಕೊಡಕ? ಹಾ, ನಾ ಕೊಡಿಸ್ತೀನಿ ಬಾ, ನಾ ಹೇಳ್ ಕೊಡಿಸ್ತೀನಿ.
ಅದ ಮತ್ತ ಇದ ಹುದುಪಿನಾಗ ಏನ್ರಿ ಒಂದು ತ್ಯಾವ್ಯ ಮದಿಗಿ
ಹಾ.
ಇದ ಹೋದಾಗ ಏನ್ ತ್ಯಾವ್ಯ ಮದಿಗಿ?
ನಡುವೂರಾಗ ಕಡದರ ಕಡಿಲಿ ತರ್ತನ ಬಿಡೋದಿಲ್ಲ, ಬಿಟ್ಟರ ಜಾತಿ ಮಗಲ್ಲ.
ನಾ ತಿಳಿದಂಗ ಹಗಲಿಲ್ಲ. ಗಾಡಿ ಮಾಡ್ದವ್ರು ಗಾಡಿ. ನಡೂರಾಗ ಕಡದರ ಕಡಿಲಿ ತರತನ ಬಿಡುವುದಿಲ್ಲ. ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗಲಿಲ್ಲ. ನಿಮ್ಮ ಪಾದಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಿಮ್ಮ ಪಾದಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರೆಯತನ ಕಡೆಗಾಗಿ ಬಾರ ನನ್ನ ಹಿಂದಿಂದ, ಗೆಳತಿ ನೋಡುನು ಮುಂದಿಂದ, ಸಜ್ಜಾಗಿ ನಿಂತನ ನಾ ಇಂದ. ಏನಾಗತೈತಿ ಆಗಲಿ ಗೆಳತಿ ನಿನ್ನ ಸಂಬಂಧ, ಏನಾಗತೈತಿ ಆಗಲಿ ಗೆಳತಿ ನಿನ್ನ ಸಂಬಂಧ. ಊರಿಗೂರ ಬೆನ್ನ ಹತ್ತಿರು ತಿರುಗಿ ನೋಡದಾಕಿ, ನನ್ನ ಮುಗ್ಧ ಮನಸ ನೋಡಿ ಪ್ರೀತಿ ಮಾಡಿದಾಕಿ. ಜೋಡನ ಎಲ್ಲ ಹೊಸಗೊಂಡ ಸಾಲಿಗೆ ದಿನ ಹೋಗಾಕಿ, ಹೈಸ್ಕೂಲ ಚೂಡಿ ಮ್ಯಾಲ ಗೆಳತಿ ಚಂದ ಕಾಣಾಕಿ. ಯಾರ ಕಣ್ಣು ಬಿದ್ದ ನಮ್ಮ ಪ್ರೀತಿ ಮ್ಯಾಲ, ಆಗದ ಮುಂದಿನ ಮ್ಯಾಲ ಗೆಳತಿ ಬಾಳ ಹಂಗಲ. ನನ್ನ ಬಾಳೆ ಏನೋ ಹಂಗ ಆಗೈತ ನೀ ಹೋದ ಮ್ಯಾಲ. ನಡುವೂರಾಗ ಕಡದರ ಕಡಿಯಲಿ ತರತನ ಬಿಡುವುದಿಲ್ಲ. ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗಲಿಲ್ಲ. ನಿಮ್ಮ ಪಾದಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಿಮ್ಮ ಪಾದ.